ರಾತ್ರಿ ನಾಲ್ಕು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಹೋಗಿ ಬೆಳಗು ಮುಂಜಾನೆ ಕೊಡಿಸಿ ಬಂದಿದ್ದು. ಇದ ಸಿ ಸಿ ಪಾಟೀಲ್ಗೆ ಹೋಗಿ ಐದು ಗಂಟೆಗೆ ಬೆಳಗು ಮುಂಜಾನೆ ಹೋಗಿ ಕೊಡಿಸಿ ಬಂದಿದ್ದಿಲ್ಲ. ನನ್ನ ಮ್ಯಾಗ ಹೇಳ್ತಾನೆ ನಾವು ಸಿ ಸಿ ಪಾಟೀಲ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ, ಎಂ ಪಿ ಟಿಕೆಟ್ ಕೊಡ್ಸಕ್ಕೆ, ಎಂ ಪಿ ಟಿಕೆಟ್ ಕೊಡೋಕೆ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ. ಇವ ನಾ ಬೆಳಗು ಮುಂಜಾನೆ ಐದು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಕರ್ಕೊಂಡು ಹೋಗಿದ್ನಲ್ಲ, ಯಾರೋ ಹೋಗ್ಯಾರ ಇಲ್ಲೇ ಅದಾರ ಹೆಸರು ಹೇಳೇನು, ಇಲ್ಲೇ ಕೂತಾರೆ ನನ್ನ ಮಗಳ. ಈಗ ಅದನ್ನೂ ಹೇಳ್ತೀನಿ ಬೇಕಾರೆ, ಯಾರು ಕರ್ಕೊಂಡು ಹೋಗಿದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗಿದ್ರು, ನಿರಾಣಿ ನಿರಾಣಿ ಅವ್ರನ್ನ ಎಷ್ಟು ಸಾರಿ ಕರ್ಕೊಂಡು ಹೋಗ್ಯಾರ, ಎಷ್ಟೆಷ್ಟು ಮಂದಿ ಹೋಗಿಲ್ಲ ಮಂತ್ರಿ ಯಾಕ.
ಇವಾಗ ಯಾಕೆ ಹಿಂಗೆ ಹೇಳತ್ತಾರ?
ಅದ ಹಂಗೆ ಬೇಡಾದ ಜಗತ್ತು, ಬೇಕಾದಾಗ ಒಂದು ಬೇಡಾದಾಗ ಒಂದು ಅಂತಿದೆ ಅಷ್ಟೇ. ಅದು ಬೇಡಾಗೈತಿ, ನಮಗೇನು ಬೇಕಾಗೈತಿ? ಇವ್ರು ಹೇಳಿದ್ರೆ ಹಾಕಿವ ನಾವು, ಹಾಂ ಇವ್ರು ಹೇಳಿದ್ರೆ ಮಂತ್ರಿ ಹಾಕಿವಿ. ನಮ್ಮ ಮುಖ್ಯಮಂತ್ರಿಗಳದಾರ, ನಮ್ಮ ಉಪಮುಖ್ಯಮಂತ್ರಿಗಳದಾರ, ನಮ್ಮ ಹೈಕಮಾಂಡ್ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ಆ ವಿಶ್ವಾಸದ ಮೇಲೆ ನಾವು ನಡೀತೀವಿ. ಒಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಡೆಯೋರು ನಾವು. ಯಾವುದೋ ಒಬ್ಬರು ಈ ಕಾವಿದಾರಿಗೆ ಹೇಳಿದಂಥ ಮಾತಿಗೆ ಕ್ಯಾರೇನೋ ಅನ್ನೋದಿಲ್ಲ, ನಾವು ಕೇರು ಮಾಡೋದಿಲ್ಲ.
ಒಂದ್ ವೇಳೆ ಸಂಪುಟ ಪುನರ್ರಚನೆ ಈ ಸಂದರ್ಭದಲ್ಲಿ ತಾವು ಕೂಡ ಪ್ರಬಲ ಆಕಾಂಕ್ಷಿ ಇದ್ದಾರೆ.
ಪ್ರಬಲ ಆಕಾಂಕ್ಷಿ ಇದ್ದೀನಿ ಇದ್ದೀನಿ
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರತ್ತದಂತ ಗುಲ್ಲದ ಸರ್.
ಹಿಂದೆನೂ ಕೂಡ
ಭಾಳ ಸಂತೋಷ. ನಿಮ್ಮ ಮಿತ್ರ ಹೇಳಾಕತ್ತೀರಿ ಅಂದ್ರೆ ನಿಮ್ಮ ಬಾಯಾರಿಕೆಲಿ ಹಂಗೆ ಆಗಲಿ. ಸೊ ಅದು ಕರೆ ಆಗಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗೈತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡೀನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದರೂ ನಾಯಕರಿಗೆ ಗಮನ ತಂದಿದ್ದೀರಾ ಹೆಂಗೆ?
ತಂದಿದ್ವಿ, ನಮ್ಮ ಬೇಡಿಕೆಯನ್ನು ಇಟ್ಟಿದ್ವಿ.
ಸರ್, ಶೀಘ್ರದೊಳಗೆ ಸಂಪುಟ
ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ ಶೀಘ್ರ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಪರ್ಮಿಷನ್ ತೊಗೊಂಡು.
ಸರ್, ಅವ್ರದ್ದಾಯ್ತು, ನಿಮ್ಮದಾಯ್ತು. ಈಗ ಎಲ್ಲ ಒಂದ್ ಕಡೆ ಚರ್ಚೆ ಜೋರಾಗಿ ಶುರುವಾಗಿದೆ, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು.
ಅದು ನನ್ನ ನನ್ನ ಲೆವೆಲ್ ಅಲ್ಲ, ಅದು ನಾ ಮಾತಾಡೋದಲ್ಲ, ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ.